ಮೊದಲು ಮಿತ್ರವಿಂದ ಮದುವೆಯಾಗೋಣ. ಅವಳು ಯೋಧನೊಂದಿಗಿನ ಮದುವೆಯನ್ನು ರದ್ದುಗೊಳಿಸುವ ದೃಢ ನಿಶ್ಚಯದಿಂದ ಅರುಣಾ ಮಹಲ್ಗೆ ಬಂದಳು. ನಂತರ ಅದನ್ನು ರದ್ದುಗೊಳಿಸೋಣ, ಯೋಧ ಹೇಳಿದನು. ಮಿತ್ರವಿಂದ ಇದನ್ನು ಒಪ್ಪಿಕೊಳ್ಳದೆ ನಿರಾಕರಿಸುತ್ತಾಳೆ. ಆದರೆ ಮೂರು ವರ್ಷಗಳ ನಂತರ ಯೋಧ ತನ್ನೊಂದಿಗೆ ಯುದ್ಧದಲ್ಲಿ ಗೆದ್ದರೆ ಅವನು ಏನು ಹೇಳುತ್ತಾನೋ ಅದನ್ನು ಮಾಡುವುದಾಗಿ ಷರತ್ತು ವಿಧಿಸುತ್ತಾಳೆ. ಮಿತ್ರವಿಂದನ ಕೋರಿಕೆಗೆ ಅವನು ಏನು ಉತ್ತರ ನೀಡುತ್ತಾನೆ ಎಂದು ಯೋಚಿಸುತ್ತಾ ಎಲ್ಲರೂ ಯೋಧನತ್ತ ಕುತೂಹಲದಿಂದ ನೋಡಿದರು. ಆ ಯೋಧ ಕೆಲವು ಕ್ಷಣಗಳು ಯೋಚಿಸಿ ಮಿತ್ರವಿಂದನ ಕಣ್ಣುಗಳನ್ನು ದಿಟ್ಟಿಸಿ ನೋಡಿ, ನಾನು ನಿಮ್ಮ ಷರತ್ತನ್ನು ಒಪ್ಪಿಕೊಳ್ಳುತ್ತೇನೆ ಎಂದು ಹೇಳಿ ಆಳವಾದ ಉಸಿರನ್ನು ಬಿಟ್ಟನು. ಆ ಮಾತಿನಿಂದ ಅರಮನೆಯಲ್ಲಿ ಪಿಸುಮಾತುಗಳು ಶಾಂತವಾದವು. ಮಿತ್ರವಿಂದ ಅಲ್ಲಿದ್ದ ಎಲ್ಲರನ್ನೂ ಉದ್ದೇಶಿಸಿ ಹೆಮ್ಮೆಯಿಂದ ಹೆಗಲುಗೈದು, ಯೋಧ ನನ್ನ ಷರತ್ತುಗಳನ್ನು ಸ್ವೀಕರಿಸಿದ್ದಾನೆ ಮತ್ತು ಇಲ್ಲಿರುವ ನೀವೆಲ್ಲರೂ ಅದಕ್ಕೆ ಸಾಕ್ಷಿಗಳು ಎಂದು ಹೇಳಿದಳು. ಅವಳ ದುರಹಂಕಾರವನ್ನು ನೋಡಿ ರಣಸಿಂಗನ ಕೋಪ ಇನ್ನೂ ಹೆಚ್ಚಾಯಿತು. ಆದರೆ ಅವನು ಪಟ್ಟು ಹಿಡಿದನು. ಅಷ್ಟರಲ್ಲಿ ಮಿತ್ರವಿಂದ ತನ್ನ ಅಂಗರಕ್ಷಕರನ್ನು ನೋಡಿ ಕಣ್ಣುಗಳಿಂದ ಸನ್ನೆ ಮಾಡಿದಳು. ನಂತರ ಅವರು ಅಲ್ಲಿಗೆ ತಂದಿದ್ದ ಪೆಟ್ಟಿಗೆಯನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೊರನಡೆದರು. ಮಿತ್ರವಿಂದ ಕೂಡ ಅವರ ಹಿಂದೆಯೇ ಸುಂದರವಾಗಿ ಹೊರನಡೆದಳು. ನಾನು ಅರಮನೆಯಿಂದ ಹೊರಗೆ ಕಾಲಿಟ್ಟ ಕೂಡಲೇ,
ಹೇ ಮಿತ್ರವಿಂದ, ನಿಲ್ಲಿಸು ಏ ಎಂದು ಕೋಪಗೊಂಡ ಧ್ವನಿ ಕೇಳಿಸಿತು. ಮಿತ್ರವಿಂದ ಹಿಂತಿರುಗಿ ನೋಡಿದಾಗ ಬಿಂದು ಕೋಪದಿಂದ ಅವಳ ಬಳಿಗೆ ಬಂದು, ನಿನ್ನ ಬಗ್ಗೆ ನೀನು ನಿಜವಾಗಿಯೂ ಏನು ಯೋಚಿಸುತ್ತೀಯ ಎಂದು ಕೇಳಿದಳು. ನಾನು ನನ್ನ ಬಗ್ಗೆ ತುಂಬಾ ಯೋಚಿಸುತ್ತೇನೆ, ಆದರೆ ನಿನಗೆ ಏನು ಬೇಕು? ಮಿತ್ರವಿಂದ ಕಣ್ಣು ಮಿಟುಕಿಸಿದಳು. ಬಿಂದು ಮಿತ್ರವಿಂದನತ್ತ ಕೋಪದಿಂದ ನೋಡಿದಳು. ನಮ್ಮ ರಾಜ್ಯದಲ್ಲಿ ನಿನ್ನ ಶಿವಾಂಗಿ ಸೈನ್ಯ ತುಂಬಾ ದೊಡ್ಡದಾಗಿದೆ ಎಂಬ ಕಾರಣಕ್ಕೆ ನಾವು ನಿನಗೆ ಭಯಪಡಬೇಕೇ? ಅವಳು ಅಸಹನೆಯ ಮುಖ ತಿರುಗಿಸಿ, ನಿನ್ನ ನಿಜವಾದ ಗುರಿ ಏನು ಎಂದು ಕೇಳಿದಳು. ಯೋಧನ ಬಗ್ಗೆ ನಿನಗೆ ಹೆಚ್ಚು ತಿಳಿದಿಲ್ಲ ಮಿತ್ರವಿಂದ, ಅದಕ್ಕಾಗಿಯೇ ನೀನು ಅಂತಹ ಷರತ್ತು ಹಾಕಿದ್ದೀಯಾ? ನೋಡುತ್ತಲೇ ಇರಿ. ಮೂರು ವರ್ಷಗಳ ನಂತರ ನೀವು ಖಂಡಿತವಾಗಿಯೂ ಅವನ ಮುಂದೆ ಸೋಲುತ್ತೀರಿ. ಆಗ ನಿಮ್ಮ ಎಲ್ಲಾರ ಅಹಂ ಕಡಿಮೆಯಾಗುತ್ತದೆ. ಅವಳು ತನ್ನ ಬಲಗೈ ತೋರು ಬೆರಳಿನಿಂದ ಬೆದರಿಸಿ ಬಿಂದುವಿನತ್ತ ನೋಡಿದಳು, ಇನ್ನೇನಾದರೂ ಹೇಳಬೇಕೆ ಎಂದು ಯೋಚಿಸುತ್ತಾ. ಮಿತ್ರವಿಂದ, ಇನ್ನೂ ಬಹಳಷ್ಟಿದೆ, ಆದರೆ ನೀನು ಅದನ್ನು ಕೇಳಲು ಅರ್ಹಲ್ಲ. ಕೊನೆಯದಾಗಿ ಒಂದು ವಿಷಯ ಹೇಳುತ್ತೇನೆ, ಕೇಳು. ನಮ್ಮ ಅರುಣದಳದಲ್ಲಿ ನಿಮಗಿಂತ ಅನೇಕ ಶಕ್ತಿಶಾಲಿ ಜನರಿದ್ದಾರೆ. ಬಿಂದು ಕೋಪದಿಂದ ಮಿತ್ರವಿಂದನತ್ತ ನೋಡಿದಳು. ನೀನು ಅವರ ಮುಂದೆ ಯಾಕೆ ನಿಷ್ಪ್ರಯೋಜಕ? ನಿನ್ನ ಅಹಂಕಾರವನ್ನು ಕಡಿಮೆ ಮಾಡಿ ನೆಲದ ಮೇಲೆ ನಡೆಯಲು ಅಭ್ಯಾಸ ಮಾಡು. ಅವಳು ಒಂದು ಮಾತನ್ನು ಹೇಳದೆ ಹೊರಟು ಹೋದಳು.
ಅರಮನೆಯೊಳಗಿದ್ದ ಎಲ್ಲರೂ ಚದುರಿ ಹೋದಾಗ ತಂದೆ ಮತ್ತು ಮಗ ಮಾತ್ರ ಉಳಿದರು. ತನ್ನ ಮಗನನ್ನೇ ಆಶ್ಚರ್ಯದಿಂದ ನೋಡುತ್ತಿದ್ದ ರಣಸಿಂಗನನ್ನು ಯೋಧ ಕೇಳಿದ, ನನ್ನ ನಿರ್ಧಾರದಿಂದ ನಿಮ್ಮ ತಂದೆಗೆ ಬೇಸರವಾಗಿದೆಯೇ? ಅಂಥದ್ದೇನೂ ಇಲ್ಲ. ಮೂರು ವರ್ಷಗಳಿಂದ ನೀವು ಎಷ್ಟು ಒಳಗೆ ಸಿಲುಕಿಕೊಂಡಿದ್ದೀರಿ ಎಂದು ನನಗೆ ತಿಳಿದಿದೆ. ನಿಮ್ಮ ನೋವು ನನಗೆ ಅರ್ಥವಾಗುತ್ತದೆ. ರಣಸಿಂಗ ಯೋಧನ ಭುಜ ತಟ್ಟಿದ.
ತಂದೆಯೇ, ನಾನು ನಿಮಗೆ ಭರವಸೆ ನೀಡುತ್ತೇನೆ ಎಂದು ಯೋಧ ತನ್ನ ತಂದೆಯ ಕೈ ಹಿಡಿದು ಹೇಳಿದನು. ಮೂರು ವರ್ಷಗಳ ನಂತರ ಅವನು ತನ್ನ ಸ್ನೇಹಿತನನ್ನು ಸೋಲಿಸಿ ಇಡೀ ಶಿಶುಪಾಲ ಕುಲದ ಅಲೆಯನ್ನು ತಿರುಗಿಸುತ್ತಾನೆ. ಯೋಧ, ನನಗೆ ನಿನ್ನ ಮೇಲೆ ನಂಬಿಕೆಯಿದೆ, ನೀನು ಅದರ ಬಗ್ಗೆ ಚಿಂತಿಸಬೇಕಾಗಿಲ್ಲ. ನಿಮಗೆ ಏನು ಬೇಕಾದರೂ ಬಂದು ನನ್ನನ್ನು ಕೇಳು. ಈಗ ಹೋಗಿ ವಿಶ್ರಾಂತಿ ತೆಗೆದುಕೋ. ಯೋಧ ಪ್ರೀತಿಯಿಂದ ತಲೆ ಬಾಗಿ ಅಲ್ಲಿಂದ ಹೊರಟು ಹೋದ. ರಣಸಿಂಗ ಯೋಧ ನಿಧಾನವಾಗಿ ಅರಮನೆಯಿಂದ ಹೊರಟು ದೂರದ ಉದ್ಯಾನದ ಕಡೆಗೆ ಹೋದನು. ಉದ್ಯಾನದ ಹಿಂದೆ ಯೋಧ ತಾಯಿಯ ಸಮಾಧಿ ಇದೆ. ಅಸಹನೀಯ ನೋವು ಮತ್ತು ನಿಯಂತ್ರಿಸಲಾಗದ ಸಂತೋಷ ಬಂದರೂ ಸಹ ಅವನು ಅಲ್ಲಿಗೆ ಹೋಗುವುದಾಗಿ ತನ್ನ ತಂದೆಗೆ ಮಾತು ನೀಡಿದ್ದನು. ಆದರೆ ಆ ಯೋಧನ ಮನಸ್ಸು ಅವಮಾನ ಮತ್ತು ನೋವಿನಿಂದ ತುಂಬಿತ್ತು. ಮಿತ್ರವಿಂದನಂತಹ ಹುಡುಗಿಯನ್ನು ಇಷ್ಟೊಂದು ಜನರ ಮುಂದೆ ಮದುವೆಯಾಗುವುದಿಲ್ಲ ಎಂದು ಅವಳು ಮುಗ್ಧವಾಗಿ ಹೇಳಿದಳು. ಆದ್ದರಿಂದ ತನ್ನ ಗೌರವ ಕಳೆದುಹೋದ ಕಾರಣ ತನ್ನ ತಂದೆ ಎಷ್ಟು ಕಷ್ಟಪಟ್ಟಿರಬೇಕು ಎಂದು ಯೋಚಿಸುತ್ತಾ ಅವನು ಭಾರವಾದ ಹೆಜ್ಜೆಗಳೊಂದಿಗೆ ನಡೆದನು. ನಿಲ್ಲು ಯೋಧ, ನಾನು ನಿನ್ನೊಂದಿಗೆ ಬರುತ್ತೇನೆ, ಅವಳು ಅವನ ಕೈ ಹಿಡಿದು ಹೇಳಿದಳು. ಬಿಂದು ಯೋಧ ತನ್ನ ಕೈಯನ್ನು ಬಿಡಿಸಿಕೊಂಡು, ನೀನು ಹೋಗು, ನನ್ನನ್ನು ಏಕಾಂಗಿಯಾಗಿ ಬಿಟ್ಟುಬಿಡು ಎಂದು ಮೆಲ್ಲನೆ ಹೇಳಿದನು. ಬಿಂದು ಅವನ ಮಾತಿಗೆ ಗೌರವ ನೀಡಿ ಅಲ್ಲಿಂದ ಹೊರಟು ಹೋದಳು. ಆ ಯೋಧನು ತನ್ನ ತಾಯಿಯ ಸಮಾಧಿಗೆ ಹೋಗಿ ಅದರ ಮೇಲೆ ಬಿದ್ದಿದ್ದ ಎಲ್ಲಾ ಎಲೆಗಳನ್ನು ತೆಗೆದು ಸ್ವಚ್ಛಗೊಳಿಸಿದನು. ನಂತರ ಅವನು ಕುಳಿತು ಸಮಾಧಿಯ ಮೇಲೆ ತನ್ನ ತಲೆಯನ್ನಿಟ್ಟನು. ಹಾಗೆ ಮಾಡುವುದರಿಂದ ಅವನಿಗೆ ತನ್ನ ತಾಯಿಯ ತೋಳುಗಳಲ್ಲಿ ಮಲಗಿರುವಂತೆ ಭಾಸವಾಗುತ್ತದೆ. ನನಗೆ ತುಂಬಾ ದುಃಖವಾಗಿದೆ, ನನಗೇಕೆ ಹೀಗಾಗುತ್ತಿದೆ? ಮೂರು ವರ್ಷಗಳಿಂದ ನನ್ನ ಶಕ್ತಿಗಳು ಏಕೆ ಹೆಚ್ಚಿಲ್ಲ? ಅವರು ತಮ್ಮ ದುಃಖವನ್ನು ವ್ಯಕ್ತಪಡಿಸಿದರು. ಯೋಧ ಪ್ಯಾಂಟ್ ತನ್ನ ಸ್ನೇಹಿತ ಷರತ್ತುಗೆ ನಾನು ಒಪ್ಪಿಕೊಂಡೆ, ಆದರೆ ಈಗ ನಾನು ನಿಜವಾಗಿಯೂ ಅವಳನ್ನು ಗೆಲ್ಲುತ್ತೇನೆಯೇ ಎಂದು ನನಗೆ ಸಂದೇಹವಿದೆ. ನಾನು ಸೋತರೆ ಸುಮೇಧ ನಗರದಲ್ಲಿ ನನ್ನ ತಂದೆಯ ಸಂಪೂರ್ಣ ಖ್ಯಾತಿ ಕಳೆದುಹೋಗುತ್ತದೆ. ಅದು ಆಗದಿದ್ದರೆ ನನ್ನ ಶಕ್ತಿಗಳನ್ನು ಮರಳಿ ಪಡೆಯಲು ನಾನು ಬಯಸುತ್ತೇನೆ, ಆದರೆ ಅದು ಏಕೆ ಆಗುವುದಿಲ್ಲ ಎಂದು ನನಗೆ ಅರ್ಥವಾಗುತ್ತಿಲ್ಲ. ನಾನು ಹುಟ್ಟಿದಾಗಿನಿಂದ ಎಲ್ಲರಿಗೂ ನೋವುಂಟು ಮಾಡಿದ್ದೇನೆಯೇ ಹೊರತು ಯಾರನ್ನೂ ಸಂತೋಷಪಡಿಸಿಲ್ಲ ಎಂದು ಯೋಧ ಹತಾಶೆಯಿಂದ ತನ್ನ ಬಲಗೈಯನ್ನು ನೆಲದ ಮೇಲೆ ಹೊಡೆದನು. ನಾನು ಅಸಹಾಯಕ ವ್ಯಕ್ತಿ, ನಾನು ಶಕ್ತಿಹೀನ ಎಂದು ಹೇಳುತ್ತಾ ಅವನು ತನ್ನ ಕೈಯನ್ನು ನೆಲದ ಮೇಲೆ ಹೊಡೆಯುತ್ತಲೇ ಇದ್ದನು. ಸ್ವಲ್ಪ ಸಮಯದ ನಂತರ ಅವನ ಕೋಪ ಕಡಿಮೆಯಾಯಿತು ಮತ್ತು ದುಃಖದ ಕಣ್ಣೀರು ಹೊರಬಂದಿತು. ಅವನು ಸಮಾಧಿಯ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಚಿದನು. ಅಷ್ಟರಲ್ಲಿ ಆಕಾಶದಲ್ಲಿ ಮಿಂಚು ಮತ್ತು ಗುಡುಗು ಮಿಂಚಲು ಪ್ರಾರಂಭಿಸಿತು. ಗುಡುಗಿನ ಆಚೆ ಯೋಧನು ಕಣ್ಣು ತೆರೆದು ಮೇಲಕ್ಕೆ ನೋಡಿ ಸುತ್ತಲೂ ನೋಡಿದನು. ವಾತಾವರಣದಲ್ಲಿನ ಹಠಾತ್ ಬದಲಾವಣೆ ಅವನಿಗೆ ಅರ್ಥವಾಗಲಿಲ್ಲ. ಆದರೆ ಒಂದು ಧ್ವನಿಯ ಯೋಧ, ನಿನಗೆ ನನ್ನ ಮಾತು ಕೇಳಿಸುತ್ತಿದೆ ಎಂದು ಕೂಗಿತು. ಹೊಡೆತದಿಂದ ಭಯಭೀತನಾದ ಯೋಧ ಎದ್ದು ಸುತ್ತಲೂ ನೋಡಿದನು. ನಿನಗೆ ಭಯವಾಗುತ್ತಿದೆ, ಆದರೆ ನನ್ನ ಧ್ವನಿ ಕೇಳಿರಬೇಕು ಈ ಎಂದು ಹೇಳುವ ನಗು ಆ ಧ್ವನಿಯಿಂದ ಕೇಳಿಸಿತು. ಹೇ ಹೇ, ನೀವು ಯಾರು? ಯೋಧ ಭಯದಿಂದ ನುಂಗುತ್ತಾ ಸುತ್ತಲೂ ನೋಡುತ್ತಾ ಕೇಳಿದ. ಆದರೆ ಅವನು ಯಾರನ್ನೂ ನೋಡಲಿಲ್ಲ. ಯೋಧನು ಸ್ವಲ್ಪ ಧೈರ್ಯ ತಂದುಕೊಂಡು ಇನ್ನೂ ಜೋರಾಗಿ ನೀನು ಯಾರು ಎಂದು ಕೇಳಿದನು ಮತ್ತು ಸಮಾಧಿಯ ಸುತ್ತಲೂ ನಡೆದರು.
ನೀನು ಓಡಾಡುವುದನ್ನು ನಿಲ್ಲಿಸಿ ಒಂದೇ ಸ್ಥಳದಲ್ಲಿ ನಿಂತರೆ ನಾನು ನಿನಗೆ ಕಾಣಿಸುತ್ತೇನೆ ಎಂದು ಆ ಧ್ವನಿ ಹೇಳಿತು. ಅದನ್ನು ಕೇಳಿ ಆ ಯೋಧ ಸತ್ತು ನಿಂತ. ತಕ್ಷಣವೇ ಅವನ ಬಲ ಬೆರಳಿನಲ್ಲಿದ್ದ ಕಪ್ಪು ಉಂಗುರವು ಭಾರವಾಯಿತು. ಯೋಧನು ಆಶ್ಚರ್ಯದಿಂದ ಉಂಗುರವನ್ನು ನೋಡಿದನು. ಅದು ಏಕೆ ತುಂಬಾ ಭಾರವಾಗಿದೆ ಎಂದು ಆಶ್ಚರ್ಯಪಟ್ಟನು. ಅವನ ತಾಯಿ ಅವನಿಗೆ ನೀಡಿದ ಕೊನೆಯ ಉಡುಗೊರೆ. ಅಷ್ಟರಲ್ಲಿ ನನ್ನ ಬಲಗೈ ಇದ್ದಕ್ಕಿದ್ದಂತೆ ನಡುಗಲು ಪ್ರಾರಂಭಿಸಿತು. ಅವನು ಅದನ್ನು ತನ್ನ ಎಡಗೈಯಿಂದ ತಡೆಯಲು ಪ್ರಯತ್ನಿಸಿದನು, ಆದರೆ ಅದು ಕೆಲಸ ಮಾಡಲಿಲ್ಲ. ಏನಾಗುತ್ತಿದೆ ಎಂದು ಅರ್ಥವಾಗದೆ ಯೋಧ ಹುಚ್ಚನಾದನು. ಇದ್ದಕ್ಕಿದ್ದಂತೆ ಅವನ ದೇಹಕ್ಕೆ ವಿದ್ಯುತ್ ಆಘಾತ ಬಿದ್ದಂತೆ ಭಾಸವಾಯಿತು ಮತ್ತು ಅವನು ಹಾರಿಹೋದನು. ತಕ್ಷಣವೇ ಆಕಾಶದಲ್ಲಿ ಮಿಂಚು ಮಾಯವಾಯಿತು ಮತ್ತು ಗುಡುಗಿನ ಶಬ್ದ ಕಡಿಮೆಯಾಯಿತು. ಆ ಕ್ಷಣದಲ್ಲಿ ಕಪ್ಪು ಉಂಗುರದಿಂದ ಬಿಳಿ ಹೊಗೆ ಹೊರಬಂದಿತು. ಬಿದ್ದ ಯೋಧ ಬಾಯಿ ತೆರೆದು ಹೊಗೆಯತ್ತ ದಿಟ್ಟಿಸುತ್ತಿದ್ದ. ತಕ್ಷಣವೇ ಹೊಗೆಯು ವೃದ್ಧನ ರೂಪಕ್ಕೆ ರೂಪಾಂತರಗೊಂಡಿತು. ಇದನ್ನು ನೋಡಿ ಭಯಭೀತನಾದ ಯೋಧ ಎದ್ದು ಅಲ್ಲಿಂದ ಓಡಿಹೋಗಲು ಪ್ರಯತ್ನಿಸಿದ. ಯೋಧ ಎಂಬ ವೃದ್ಧನ ನೆರಳು ಮುಂದೆ ಬಂದು ಅವನ ಸುತ್ತಲೂ ಸುತ್ತುತ್ತಾ, ಎಲ್ಲಿ ಹೋಗುತ್ತಿದ್ದೀಯಾ ಪುಟ್ಟ ಎಂದು ಕೇಳಿತು. ನೀನು ಯಾರು? ನನ್ನ ಉಂಗುರದಲ್ಲಿ ನೀನು ಏನು ಮಾಡುತ್ತಿದ್ದೀಯಾ? ನಿನ್ನನ್ನು ಅದರಲ್ಲಿ ಬಂಧಿಸಿಟ್ಟವರು ಯಾರು ಎಂದು ಯೋಧ ಕೇಳಿದ. ನಾನು ಯಾರೆಂದು ನೀವು ತಿಳಿದುಕೊಳ್ಳಬೇಕಾಗಿಲ್ಲ, ಆದರೆ ಅದಕ್ಕೂ ಮೊದಲು ನಾನು ನಿಮಗೆ ಧನ್ಯವಾದ ಹೇಳಬೇಕು. ಆ ಮುದುಕ ಹೇಳಿದ. ಏನು ಮುದುಕ, ನೀನು ನನ್ನ ಜೊತೆ ತಮಾಷೆ ಮಾಡ್ತಿದ್ದೀಯಾ? ನಾವು ಇದುವರೆಗೆ ಭೇಟಿಯಾಗಿಲ್ಲ, ಆದರೆ ನೀನು ನನಗೆ ಧನ್ಯವಾದ ಹೇಳಲು ಬಯಸುತ್ತೀಯಾ? ಅವನು ಗೊಂದಲದಿಂದ ಅವನತ್ತ ನೋಡಿದನು. ಮೂರು ವರ್ಷಗಳ ಕಾಲ ನಾನು ನಿಮ್ಮ ಉಂಗುರದಲ್ಲಿ ಮಲಗಿದ್ದ ನಂತರ ನೀವು ನನ್ನನ್ನು ಅದರಿಂದ ಹೊರಗೆ ಕರೆದೊಯ್ದಿದ್ದೀರಿ, ಅದಕ್ಕಾಗಿ ನಾನು ನಿಮಗೆ ಕೃತಜ್ಞನಾಗಿದ್ದೇನೆ. ಆ ಮುದುಕ ಅರ್ಥವಾಗದವನಂತೆ ಯೋಧನತ್ತ ನೋಡಿದ. ನೀವು ನಿಮ್ಮ ಕೈಯಿಂದ ನೆಲಕ್ಕೆ ಹೊಡೆದಿದ್ದೀರಿ ಅಲ್ಲವೇ? ಆ ಬಲದಿಂದ ನನ್ನ ನಿದ್ರೆಯೆಲ್ಲ ಮಾಯವಾಯಿತು, ಅದಕ್ಕಾಗಿಯೇ ನಾನು ರಿಂಗ್ನಿಂದ ಹೊರಬಂದೆ. ನೀನು ಮೂರು ವರ್ಷಗಳಿಂದ ನನ್ನ ಉಂಗುರದಲ್ಲಿದ್ದರೆ ಈ ಮೂರು ವರ್ಷಗಳಿಂದ ನನ್ನ ಶಕ್ತಿ ಕಡಿಮೆಯಾಗಲು ನೀನೇ ಕಾರಣನ ಎಂದು ವೃದ್ಧ ವಿವರಿಸಿದ. ಯೋಧ ನೇರವಾಗಿ ಕೇಳಿದ. ಆ ಮುದುಕ ನಗುತ್ತಾ, ಹೇ, ನಗುವುದನ್ನು ನಿಲ್ಲಿಸು. ನಿನ್ನಿಂದಾಗಿ ನಮ್ಮ ಅರುಣದಳ ಸದಸ್ಯರು ಮತ್ತು ಸುಮೇಧ ನಗರದ ಜನರ ಮುಂದೆ ನಾನು ನನ್ನ ಘನತೆಯನ್ನು ಕಳೆದುಕೊಂಡಿದ್ದೇನೆ ಎಂದ. ನಾನು ಹಲವು ಬಾರಿ ಅವಮಾನಕ್ಕೊಳಗಾಗಿದ್ದೇನೆ. ನಾನು ನನ್ನ ತಂದೆಗೂ ಬಿಲ್ಲು ತಂದಿದ್ದೇನೆ ಎಂದು ಹೇಳಿ ಯೋಧ ಕೋಪದಿಂದ ಉಂಗುರವನ್ನು ತೆಗೆದು ಎಸೆದನು. ಆ ಕ್ಷಣದಲ್ಲಿ ಆ ಉಂಗುರವು ಅವನ ತಾಯಿ ಅವನಿಗೆ ಕೊಟ್ಟ ಕೊನೆಯ ಉಡುಗೊರೆ ಎಂಬುದನ್ನು ಅವನು ಲೆಕ್ಕಿಸಲಿಲ್ಲ. ತಕ್ಷಣ ಮುದುಕ ನಗುವುದನ್ನು ನಿಲ್ಲಿಸಿ ಆಶ್ಚರ್ಯದಿಂದ ಅವನತ್ತ ನೋಡಿದನು. ಅವನು ಉಂಗುರವನ್ನು ಏಕೆ ಎಸೆದನೆಂದು ಆಶ್ಚರ್ಯಪಟ್ಟನು. ಇಷ್ಟು ದಿನ ನೀನು ನನಗೆ ಉಂಟುಮಾಡಿದ ಯಾತನೆ ಸಾಕು ಎಂದು ಹೇಳಿದ ಯೋಧನು ತನ್ನ ಕೋಲನ್ನು ಕೆಳಗಿಟ್ಟು ಅಲ್ಲಿಂದ ಮುಂದೆ ಹೆಜ್ಜೆ ಇಟ್ಟನು. ನಿಲ್ಲು ಯೋಧ, ನೀವು ಹೀಗೆ ಮಾಡಿದರೆ ನಿಮ್ಮ ಸಮಸ್ಯೆಗಳು ಪರಿಹಾರವಾಗುತ್ತವೆಯೇ? ನೀವು ನನ್ನನ್ನು ಮತ್ತೆ ಉಂಗುರಕ್ಕೆ ಕಳುಹಿಸಿದರೆ ನಿಮ್ಮ ಶಕ್ತಿಯನ್ನು ಹೆಚ್ಚಿಸಲು ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಮುದುಕ ಹೇಳಿದನು. ಅದಕ್ಕೆ ಆ ಯೋಧ ಮುಗುಳ್ನಗುತ್ತಾ, ನೀನು ಮೂರು ವರ್ಷಗಳಿಂದ ಉಂಗುರದಲ್ಲಿದ್ದೆಯ್ಯ, ಆಗ ನನಗೆ ಏಕೆ ಸಹಾಯ ಮಾಡಲಿಲ್ಲ? ನಿನ್ನ ಮೋಸದ ಮಾತುಗಳನ್ನು ನಿಲ್ಲಿಸಿ ಇಲ್ಲಿಂದ ಹೊರಟು ಹೋಗು ಎಂದನು. ಕತ್ತಲಾಗಲು ಪ್ರಾರಂಭಿಸುತ್ತಿತ್ತು.
ಯೋಧನ ಮಾತುಗಳನ್ನು ಕೇಳಿ ಅವನು, ಸರಿ, ನಾನು ಹೋಗಿ ನನ್ನ ದಾರಿಯನ್ನು ಕಂಡುಕೊಳ್ಳುತ್ತೇನೆ ಎಂದನು. ಆದರೆ ಸುಮೇಧ ನಗರ ನಿಯಮಗಳ ಪ್ರಕಾರ ಪ್ರತಿಯೊಬ್ಬ ನಾಯಕನು ಹದಿನೇಳು ವರ್ಷ ತುಂಬುವ ಹೊತ್ತಿಗೆ ಸಪ್ತನಕ್ಷತ್ರ ಮಟ್ಟದಲ್ಲಿರಬೇಕು. ಅದು ಸಂಭವಿಸದಿದ್ದರೆ ನಗರದಿಂದ ಹೊರಹಾಕಲ್ಪಡಬೇಕಾಗುತ್ತದೆ. ಆ ಮುದುಕ ಕೇಳಿದ, ನೀನು ಅದನ್ನು ಮರೆತಿದ್ದೀಯಾ? ಯೋಧನು ಆಶ್ಚರ್ಯದಿಂದ ಅವನನ್ನು ನೋಡಿದನು. ಅದು ನಿನಗೆ ಹೇಗೆ ಗೊತ್ತು? ನಿಮಗೆ ಹೇಗೆ ಗೊತ್ತು? ನೀವು ತ್ರಯ ನಕ್ಷತ್ರದಿಂದ ನವ ನಕ್ಷತ್ರದ ಹಂತವನ್ನು ಯಾವಾಗ ತಲುಪುತ್ತೀರಿ? ನೀವು ಏಕಲವ್ಯನ ಮಟ್ಟವನ್ನು ಯಾವಾಗ ತಲುಪುತ್ತೀರಿ? ಮಿತ್ರವಿಂದನನ್ನು ದೊಡ್ಡ ಶತ್ರುವಿನಂತೆ ನೀನು ಯಾವಾಗ ಸೋಲಿಸುವೆ? ಪ್ರಮಾಣ ಮಾಡಿದರೆ ಸಾಲದು, ಅದಕ್ಕಾಗಿ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು, ಅವರು ಗಂಭೀರವಾಗಿ ಹೇಳಿದರು. ಮಿತ್ರವಿಂದನ ಹೆಸರನ್ನು ಕೇಳಿದ ವೃದ್ಧ ಯೋಧ ಕೋಪದಿಂದ ತನ್ನ ಮುಷ್ಟಿಯನ್ನು ಬಿಗಿದುಕೊಂಡು, ಅವಳ ಹೆಸರನ್ನು ನನಗೆ ಹೇಳಬೇಡಿ. ನಾನು ಕೋಪಗೊಳ್ಳುತ್ತೇನೆ. ನೀವು ಕೋಪಗೊಂಡಿರುವವರೆಗೂ ವಿಷಯಗಳು ಬದಲಾಗುವುದಿಲ್ಲ. ಮೊದಲು ನೀವು ಸತ್ಯವನ್ನು ಒಪ್ಪಿಕೊಳ್ಳಲು ಕಲಿಯಿರಿ. ಆಗ ಮಾತ್ರ ನೀವು ಏನು ಮಾಡಬೇಕೆಂದು ಕಲಿಯುವಿರಿ ಎಂದು ಹೇಳಿದನು. ಮುದುಕ ದೃಢವಾಗಿ ಹೇಳಿದನು. ಅವನ ಮಾತುಗಳು ಯೋಧನ ಮೇಲೆ ಪರಿಣಾಮ ಬೀರಿದವು. ಕೆಲವು ಕ್ಷಣಗಳ ಮೌನದ ನಂತರ ಅವನು ತಲೆ ಅಲ್ಲಾಡಿಸಿ, ನೀನೇ ಏನು ಮಾಡಬೇಕೆಂದು ಹೇಳು. ಮೊದಲು ನಾನು ನಿನ್ನ ರಿಂಗ್ನಲ್ಲಿರಲು ಬಿಡಿ, ನಂತರ ಮುಂದೇನು ಎಂದನು. ಜೋಕ್ ನೋಡಿ, ನೀವು ಕಳೆದುಕೊಂಡ ಶಕ್ತಿಗಳನ್ನು ಮತ್ತೆ ಪಡೆಯುವಂತೆ ಮಾಡುತ್ತೇನೆ. ಮುಂಬರುವ ಸಮಸ್ಯೆಗಳನ್ನು ಎದುರಿಸಲು ನಿಮಗೆ ಧೈರ್ಯ ನೀಡುತ್ತೇನೆ ಎಂದು ವೃದ್ಧರು ಸ್ಪಷ್ಟಪಡಿಸಿದರು. ಯೋಧ ಅವನನ್ನು ಬಲವಾಗಿ ತಳ್ಳಿ, ಇದೆಲ್ಲ ಸರಿ, ಆದರೆ ಮೊದಲು ನೀನು ನನ್ನ ಉಂಗುರದೊಳಗೆ ಹೇಗೆ ಬಂದೆ ಹೇಳು ಎಂದನು. ಸಮಯ ಬಂದಾಗ ನಿನಗೆ ಎಲ್ಲವೂ ತಿಳಿಯುತ್ತದೆ ಎಂದು ಯೋಧ ನಿಧಾನವಾಗಿ ಹೇಳಿದ. ಆ ಮುದುಕ ಹೇಳಿದ, ಸರಿ, ನೀನು ನನ್ನ ಉಂಗುರದಲ್ಲೇ ಇರಲು ನಾನು ಬಿಡುತ್ತೇನೆ. ನನ್ನನ್ನು ಮತ್ತೆ ದುರ್ಬಲಗೊಳಿಸಬೇಡ ಎಂದು ಹೇಳಿ ತಾನು ಎಸೆದ ಉಂಗುರವನ್ನು ಕಂಡು ಬೆರಳಿಗೆ ಹಾಕಿಕೊಂಡು, ನಿನ್ನ ಹೆಸರೇನು? ನಾನು ನಿನ್ನನ್ನು ಏನೆಂದು ಕರೆಯಬೇಕು ಎಂದು ಕೇಳಿದನು. ಆ ಯೋಧ ಕೇಳಿದ, ನನ್ನ ಹೆಸರು ವಿದುರ. ನಿನ್ನ ಶಕ್ತಿಗಳನ್ನು ಹೆಚ್ಚಿಸಲು ನಾನು ಸಹಾಯ ಮಾಡುತ್ತೇನೆ. ಆದ್ದರಿಂದ ನನ್ನನ್ನು ಗುರುದೇವ ಅಥವಾ ಆಚಾರ್ಯ ಎಂದು ಕರೆಯಿರಿ. ಕಷ್ಟವಾದರೆ ಬರೀ ಆಚಾರ್ಯ ಎಂದು ಕರೆಯಿರಿ. ಯೋಧ ತಲೆ ಅಲ್ಲಾಡಿಸಿ, ಇಲ್ಲ, ನಾನು ಎರಡನ್ನೂ ಮಾಡಲು ಸಾಧ್ಯವಿಲ್ಲ, ಆದರೆ ನಾನು ನಿಮ್ಮನ್ನು ಗುರು ಎಂದು ಕರೆಯುತ್ತೇನೆ ಎಂದು ಹೇಳಿದನು ಎಂದು ವಿದುರ ಹೇಳಿದನು. ನಾನು ಯಾವಾಗ ತರಬೇತಿಯನ್ನು ಪ್ರಾರಂಭಿಸುತ್ತೇನೆ ಎಂದು ಅವನು ಕುತೂಹಲದಿಂದ ಕೇಳಿದನು. ನೀನು ಯಾವಾಗ ಬೇಕಾದರೂ, ವಿದುರ ಉತ್ತರಿಸಿದ. ಯೋಧ ಅಲ್ಲಿಂದ ನಿಧಾನವಾಗಿ ನಡೆದು ಬಂದು, ಹೌದು ಗುರುಗಳೇ, ನಿಮಗೆ ಮೈಸಿಕ ಪರಿಹಾರದ ಬಗ್ಗೆ ತಿಳಿದಿದೆಯೇ ಎಂದು ಕೇಳಿದ. ಗೊತ್ತು, ಆದರೆ ನೀವು ಅದರ ಬಗ್ಗೆ ಏಕೆ ಕೇಳುತ್ತಿದ್ದೀರಿ ಎಂದು ಕೇಳಿದನು. ಅದನ್ನು ಕುಡಿಯುವುದರಿಂದ ನಿಮ್ಮ ಶಕ್ತಿ ಬಹಳವಾಗಿ ಹೆಚ್ಚಾಗುತ್ತದೆ ಎಂದು ನಾನು ಕೇಳಿದ್ದೇನೆ. ಅದು ನಿಜವೇ ಎಂದು ಯೋಧ ಕೇಳಿದ. ಅದು ಇಲಿಯೋ ಅಥವಾ ಬೆಕ್ನೋ ಎಂಬುದು ಮುಖ್ಯವಲ್ಲ, ನಾನು ನಿಮಗಾಗಿ ಅಮೃತಧಾರ ಎಂಬ ಅದ್ಭುತವಾದ ಮದ್ದು ಮಾಡುತ್ತೇನೆ.
ಇದನ್ನು ಕುಡಿದು ನೋಡಿ ಎಷ್ಟು ತಮಾಷೆಯಾಗಿದೆ ಅಂತ. ವಿದುರ ಸ್ವಲ್ಪ ನಕ್ಕ, ಆದರೆ ನಾನು ಅದನ್ನು ತಕ್ಷಣ ಮಾಡಿ ನಿಮಗೆ ಕುಡಿಯಲು ಕೊಡುತ್ತೇನೆ. ಯೋಧ, ಸ್ವಲ್ಪ ಸಮಯ ಕಾಯಿರಿ. ನೀವು ಅದನ್ನು ಈ ರೀತಿ ಹಿಸುಕಿದರೆ ಅದು ಹಾಗೆ ಸಿದ್ಧವಾಗುವುದಿಲ್ಲ. ಅದಕ್ಕೆ ನೀವು ಕೆಲವು ಕಚ್ಚಾ ವಸ್ತುಗಳನ್ನು ತರಬೇಕು, ವಿದುರ ಹೇಳಿದರು. ಮುಂದಿನ ಕ್ಷಣದಲ್ಲಿ ಒಂದು ಕಾಗದದ ತುಂಡು ಯೋಧನ ಕೈಗೆ ಬಿದ್ದಿತು. ಇದು ಅಮೃತಧಾರ ತಯಾರಿಸಲು ಬೇಕಾದ ಕಚ್ಚಾ ವಸ್ತುಗಳ ಪಟ್ಟಿಯನ್ನು ಒಳಗೊಂಡಿದೆ. ಯೋಧ ಅವೆಲ್ಲವನ್ನೂ ಓದಿ, ಇದೆಲ್ಲ ನಿನಗೆ ಬೇಕಾ ಎಂದ. ಇವುಗಳಿಗೆ ಕನಿಷ್ಠ ಎಂಟುನೂರು ಚಿನ್ನದ ನಾಣ್ಯಗಳು ಬೇಕಾಗುತ್ತವೆ. ನನ್ನ ಬಳಿ ಎಲ್ಲಾ ನಾಣ್ಯಗಳು ಇಲ್ಲವೇ ಎಂದು ಅವರು ನನ್ನನ್ನು ಕೇಳಿದರು. ಆದ್ದರಿಂದ ನಾನು ನೀವು ಆ ನಾಣ್ಯಗಳಲ್ಲಿ ಕೆಲವನ್ನು ನನಗೆ ಕೊಡಬಹುದೇ ಎಂದು ಯೋಚಿಸಿದೆ. ಇದು ತುಂಬಾ ಚೆನ್ನಾಗಿದೆ ಪೋನೀಸ್. ನೀವು ನನಗೆ ಸಹಾಯ ಮಾಡುತ್ತಿದ್ದರೆ ನನ್ನ ಭೂಮಿಯನ್ನು ನಿಮಗೆ ಏಕೆ ಕೊಡಬೇಕೆಂದು ಕೇಳುತ್ತಿದ್ದೀರಿ? ನನಗೆ ಅದೆಲ್ಲ ತಿಳಿದಿಲ್ಲ, ನೀವೇ ಅದನ್ನು ವ್ಯವಸ್ಥೆ ಮಾಡಬೇಕು. ವಿದುರ ಯೋಧ ಕಾಗದವನ್ನು ಮಂದವಾಗಿ ನೋಡುತ್ತಾ ಪಿಸುಗುಟ್ಟಿದನು. ನೋಡಿ, ನಾನು ನಿಮಗೆ ಕಡಿಮೆ ಬೆಲೆಗೆ ಬರುವ ಪಟ್ಟಿಯನ್ನು ನೀಡಿದ್ದೇನೆ. ಈ ಗ್ರಹದಲ್ಲಿ ಎಲ್ಲಿಯಾದರೂ ಅಮೃತದ ಬೆಲೆ ತುಂಬಾ ಹೆಚ್ಚಾಗಿದೆ, ವಿದುರ ಹೆಮ್ಮೆಯಿಂದ ಹೇಳಿದ. ಸರಿ ಗುರುಗಳೇ, ನಾನು ತಿರುಗಲು ಸಾಧ್ಯವಾಗುವುದಿಲ್ಲ, ನಾನೇ ಬೀಳುತ್ತೇನೆ ಎಂದು ಹೇಳಿ ಕಾಗದವನ್ನು ಮರೆ ಮಾಡಿದನು. ಅಷ್ಟರಲ್ಲಿ ಯೋಧನಿಗೆ ಅಲ್ಲಿಗೆ ಯಾರೋ ಬರುತ್ತಿರುವ ಶಬ್ದ ಕೇಳಿಸಿತು. ಸರಿ, ನಾನು ಮತ್ತೆ ರಿಂಗ್ಗೆ ಹೋಗುತ್ತೇನೆ, ನನ್ನ ಬಗ್ಗೆ ಯಾರಿಗೂ ಹೇಳಬೇಡಿ ಎಂದು ಹೇಳಿ ಅವನು ಮತ್ತೆ ರಿಂಗ್ಗೆ ತಿರುಗಿದನು. ಅಲ್ಲಿಗೆ ಯಾರು ಬಂದರು? ಹಾಗಾದರೆ ಈ ವಿದುರ ಯಾರು? ಅವನು ಯೋಧರ ಉಂಗುರದಲ್ಲಿ ಏಕೆ ಇದ್ದಾನೆ? ಯೋಧನ ಶಕ್ತಿಗಳು ನಿಜವಾಗಿಯೂ ಹೆಚ್ಚಾಗುತ್ತವೆಯೇ? ಮುಂದೆ ಏನಾಗುತ್ತದೆ ಎಂದು ತಿಳಿಯಲು ಆಲಿಸುತ್ತಾ ಇರಿ. ಯೋಧ.